Hello guys, welcome to LavDeep channel. ಅವಾಗಿಂದನೇ ಹೇಳ್ತಿರೋ ಹಾಗೆ ನಾನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಮ್ಮ ಮನೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. Because ಬೆಂಗಳೂರಲ್ಲಿ ಮನೆಗಿಂತ ಇಲ್ಲಿ ಯಾವ ರೀತಿ ಇರುತ್ತೆ, ಇವಾಗ ಹಳ್ಳಿ ಮನೆಗಳಲ್ಲೇ ಏನೋ ಒಂಥರ ಚೆನ್ನಾಗಿರುತ್ತೆ. ಇದು ನಮ್ಮ ಮನೆ. ಬನ್ನಿ ಗೈಸ್, ನೋಡ್ಕೊಂಡು ಬರೋಣ. ನಮ್ಮ ಮನೆ ಹೋಮ್ ಟೂರ್ನ ತೋರಿಸ್ತಿದ್ದೀನಿ ಇವತ್ತು ಯಾವ ರೀತಿ ಇರುತ್ತೆ ಅಂತ ಹೇಳಿ. ಸೊ ನಾವು ಮಂಡ್ಯದವರು. ಸೊ ಆಲ್ಮೋಸ್ಟ್ ಮಂಡ್ಯ ಅಂದರೆ ಗೊತ್ತು ನಿಮಗೆ, ತೆಂಗಿನ ಗಿಡದಲ್ಲಿ ಫೇಮಸ್ಸು ಮತ್ತು ಕಬ್ಬಿಗೆ ಫೇಮಸ್ಸು. ಸೊ ಕಬ್ಬೆಲ್ಲ ಹಾಕೊಂಡಿದ್ದಾರೆ, ಸುತ್ತಮುತ್ತ ನೀವೇ ನೋಡ್ತಿರ್ಬೋದು. ಸೊ ತೆಂಗಿನ ಗಿಡಗಳೆಲ್ಲ ಇದೆ. ಸೊ ಆಲ್ಮೋಸ್ಟ್ ತೆಂಗಿನ ಗಿಡಗಳಿಗೆ ಸ್ವಲ್ಪ ಫೇಮಸ್ಸು. ಬನ್ನಿ, ಇದು ಸ್ಟಾರ್ಟಿಂಗು ನಮ್ಮ ಮನೇನ ಇವಾಗ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ. ಸೊ ಇದು ಸ್ಟಾರ್ಟಿಂಗ್ ಬಂದು ನಮ್ಮ ಮನೆ ಗೇಟ್ ಇದೆ, ಎಂಟ್ರೆನ್ಸು. ಇಲ್ಲಿ ಸ್ವಲ್ಪ ನಮ್ಮದು ಸ್ವಲ್ಪ ಜಾಗ ಇದೆ. ಸೊ ಇಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕೊಂಡಿದ್ದೀವಿ. ಗಿಡಗಳದ್ದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇವಾಗ ಸ್ಟಾರ್ಟಿಂಗ್ ಬಂದಂತ ಅಂತಂದ್ರೆ ಗೇಟು. ಸೊ ಬನ್ನಿ ನೆಕ್ಸ್ಟು ಹೋಗೋಣ. ಈ ಗೇಟ್ನ ಸುಮ್ಮನೆ ಅಂದರೆ ಫಸ್ಟ್ ಏನು ಅಷ್ಟು ಪ್ಲಾನ್ ಇರಲಿಲ್ಲ ನಮಗೆ ಕಾರ್ದು ಸ್ಪೇಸ್ ಮಾಡಿಸ್ಬೇಕಂತ. ಇಲ್ಲಿ ಸ್ವಲ್ಪ ಕಂಜೆಸ್ಟೆಡ್ ಆಗೋಯ್ತು ಸ್ಟಾರ್ಟಿಂಗಲ್ಲಿ, ಅಷ್ಟು ಪ್ಲಾನ್ ಇರಲಿಲ್ಲ. ಸೊ ಇಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಇದಾಗಿ ಬಂದಿದ್ರೆ ನಾವಿಲ್ಲಿ ಕಾರ್ ನಿಲ್ಲಿಸ್ಕೊಳ್ಳೋಕ್ಕೆಲ್ಲ ಸ್ಪೇಸ್ ಆಗ್ತಿತ್ತು. ಬಟ್ ಇವಾಗ ಅಷ್ಟು ಸ್ಪೇಸ್ ಇಲ್ಲದೆ ಇರೋ ಕಾರಣ ಸೊ ನಾವು ಟೂ ವೀಲರ್ಸನ್ನ ಮಾತ್ರ ಪಾರ್ಕಿಂಗ್ ಮಾಡ್ಬೋದು ಇಲ್ಲಿ. ಅಂದರೆ ಕಾರ್ನ ಸ್ವಲ್ಪ ತಗೊಂಬರೋಕ್ಕೆ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ ಇಲ್ಲಿಂದ ಇಲ್ಲಿ ನಿಲ್ಸೋಕ್ಕೆ. ಸೊ ಚಿಕ್ಕ ಕಾರಾದರೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಷ್ಟೇ, ದೊಡ್ಡದೆಲ್ಲ ಆಗಲ್ಲ. ಸೊ ಬನ್ನಿ ಗೈಸ್, ನೆಕ್ಸ್ಟ್ ಇದು ಬಂದು ಸ್ವಲ್ಪ ಆರ್ಚ್ ಥರ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮ್ಮಮ್ಮ ಸ್ವಲ್ಪ ಗಿಡಗಳನ್ನ ಹಾಕೊಂಡಿದ್ದಾರೆ ಪಾಟ್ಗಳಲ್ಲಿ. ಯಾವ್ಯಾವ್ದೋ ಗಿಡ ನನಗಷ್ಟು ನೇಮ್ ಗೊತ್ತಿಲ್ಲ ಗೈಸ್. ಇದೇನೋ ದುಡ್ಡಿನ ಗಿಡ ಅಂತ ಹೇಳ್ತಾರೆ, ಈ ಇದು ಮನಿ ಪ್ಲಾಂಟ್ ಅಂತ ಹೇಳ್ತಾರೆ. ಸೊ ಇದನ್ನ ಹಾಕೊಂಡ್ರೆ ಮನೆಯಲ್ಲಿ ತುಂಬಾ ಒಳ್ಳೇದಂತೆ, ಅಂದ್ರೆ ಏನೋ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಬಟ್ ಎಲ್ಲಾರ ಮನೇಲೂ ಆಲ್ಮೋಸ್ಟ್ ಈ ಪ್ಲಾಂಟ್ನ ಶೋಗೆ ಅಂತ ಹಾಕೊಂಡಿರ್ತಾರೆ ಗೈಸ್. ಇದು ಬಂದು ಕುದಿನ ಗಿಡ ಗೈಸ್. ಕುದಿನ ಅಂದರೆ ಮಾಮೂಲಿ ನೀವು ಪಲಾವ್ಗೆ ಮತ್ತು ಚಿಕನ್ ನಾನ್ ವೆಜ್ ಮಾಡಿದಾಗ ಆಲ್ಮೋಸ್ಟು ನಮ್ಮ ಮಂಡ್ಯದಲ್ಲಿ ನಾನ್ ವೆಜ್ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಫೇಮಸ್ಸು. ಸೊ ನಾನ್ ವೆಜ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಇದು ಮನಿ ಪ್ಲಾಂಟ್ ಅಂತ ಹೇಳಿ ಇದನ್ನ ರೈಟ್ ಸೈಡಲ್ಲಿ ಅಂದರೆ ಮನೆ ಫ್ರಂಟಲ್ಲಿ ಹಾಕೊಂಡ್ರೆ ಒಳ್ಳೇದಂತ ಹೇಳಿ ಹಾಕೊಂಡಿದ್ದಾರೆ. ಸೊ ಇಲ್ಲಿ ಬಂದರೆ ಒಂದು ಸ್ವಲ್ಪ ಶೋಗೆ ಸೇವಂತಿಗೆ ಹಾಕಿದ್ದಾರೆ ಗೈಸ್. ಇದು ಒಂಥರ ಕಲರ್ ಡಿಫ್ರೆಂಟ್ ಆಗಿದೆ ನೋಡಿ, ಒಂಥರ ಲೈಟ್ ಕಲರಲ್ಲಿ, ಲೈಟ್ ಬ್ರೌನ್ ಕಲರಲ್ಲಿ ಇದೆ, ಚೆನ್ನಾಗಿದೆ ಇದು. ಸೊ ಇದು ಮನಿ ಪ್ಲಾಂಟ್ ಗೈಸ್. ಆ ಕಡೆ ಈ ಕಡೆ ಎರಡು ಸೈಡಲ್ಲಿ ಹಾಕೊಂಡಿದ್ದಾರೆ. ಇದು ಸ್ವಲ್ಪ ಇವಾಗ ಒಣ್ ಒಣಗಿರೋ ಥರ ಆಗಿದೆ ಸ್ವಲ್ಪ. ಸೊ ಅದು ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಬಂದರೆ ನೆಕ್ಸ್ಟು ಈ ಮಡಿಕೆಯಲ್ಲೂ ಫಸ್ಟ್ ಸ್ಟಾರ್ಟಿಂಗು ನಾನು ನಮ್ಮಣ್ಣ ಇದಕ್ಕೆ ಡೆಕೋರ್ ಮಾಡಿಬಿಟ್ಟು ಒಂಥರ ಇದು ಮಾಡೋಣ ಅಂತ ಹೇಳಿ ಹೋದ್ವಿ. ಅದು ಮಳೆಗೆಲ್ಲ ಮತ್ತೆ ಅದು ಬಣ್ಣ ಎಲ್ಲ ಹೋಗ್ಬಿಟ್ಟಿದೆ. ಇದು ಈ ಮಡಿಕೆಯಲ್ಲಿ ಇದು ಹಳೇದು. ಸೊ ತುಂಬ ಹಿಂದಿನ ಕಾಲದಿಂದ ನಮ್ಮ ಅಜ್ಜಿ ಮನೆ ಜಾಸ್ತಿ ಮಡಿಕೆಗಳಿದ್ದು ಅದನ್ನೆಲ್ಲ ತೆಗ್ದು ಸ್ವಲ್ಪ ಬೇರೆ ಕಡೆ ಹಾಕ್ಬೇಕಿದ್ರೆ ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಮಾಡಬೇಕಾದ್ರೆ ಇದು ಒಂದಷ್ಟೇ ತೊಗೊಂಡು ಬಂದಿದ್ದೀವಿ.
ಇದು ನೆಕ್ಸ್ಟ್ ಬಂದು ತುಳಸಿ ಗಿಡ ಗೈಸ್. ಅಂದರೆ ಪೂಜೆ ಮಾಡಿದ್ರೆ ಒಳ್ಳೇದಂತ ಹೇಳಿ, ಅಂದರೆ ನಾರ್ತ್ ಈಸ್ಟ್ ಫೇಸಿಂಗಲ್ಲಿ ಇಟ್ಟರೆ ಒಳ್ಳೇದಂತ ಹೇಳಿ ಇಲ್ಲಿಟ್ಟಿದ್ದೀವಿ. ಇದು ನಮ್ಮನೆ ಈಸ್ಟ್ ಫೇಸಿಂಗಲ್ಲಿದೆ, ಅಂದರೆ ಡೋರ್ ಎಂಟ್ರೆನ್ಸು. ಸೊ ಇದು ಬಂದು ವಿಳ್ಯದೆಲೆ ಗೈಸ್. ವಿಳ್ಯದೆಲೆ ಹಾಕಿದ್ರೆ ಒಳ್ಳೇದು, ಅಂದರೆ ಚೆನ್ನಾಗಿ ಬಂದರೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ವಿಳ್ಯದೆಲೆ ಗಿಡ ನೋಡಿರ್ಬೋದು ನಿಮ್ಮದು, ಅಲ್ಲಿ ನೋಡಿದ್ರೆ ತುಂಬ ಜಾಸ್ತಿ ಬಂದಿದೆ ಗೈಸ್. ಇಲ್ಲೇ ನೋಡ್ತಿರ್ಬೋದು ನೀವು ಎಷ್ಟೊಂದು ಬಂದಿದೆ ಅಂತ ಹೇಳಿ. ಸೊ ಇದು ಚಿಗುರುತಾನೆ ಇರುತ್ತೆ, ಒನ್ ಒಂದು ಒನ್ ಒಂದು ಬಂದರೆ ಅದು ಒಂದು ಕಡ್ಡಿನ ಅಲ್ಲಿ ಊರೊಳಗಡೆಯಿಂದ ತೊಗೊಬಂದು ನಾವು ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗಬೇಕಾದ್ರೆ ನೆಟ್ಟಿದ್ವಿ. ಸೊ ಹಳೆ ಮನೆ ಹತ್ರನೂ ಇತ್ತು, ಇಲ್ಲಿಗೆ ಬಂದು ಶಿಫ್ಟ್ ಆಗಬೇಕಾದ್ರೂ ಇದನ್ನ ಇದು ಮಾಡಿರೋದು. ಸೊ ಇಲ್ಲಿ ಒಂದು ಎರಡು ಯಾವುದೋ ಶೋ ಗಿಡಗಳನ್ನ ಹಾಕೊಂಡಿದ್ದಾರೆ ನಮ್ಮಮ್ಮ ಪಾಟಿಗೆ. ಸೊ ನೆಕ್ಸ್ಟ್ ನಾವು ಪಾಟ್ ಥರ ಯೂಸ್ ಮಾಡಿದಾಗ ಯಾವುದಾದ್ರೂ ಒಂದು ವೇಸ್ಟ್ ಪೇಂಟ್ ಡಬ್ಬಗಳು ಮನೆದೆಲ್ಲ ಪೇಂಟ್ ಮಾಡಿದ್ದಿತ್ತಲ್ಲ, ಸೊ ಅದಕ್ಕೇನೆ ಸ್ವಲ್ಪ ಮಣ್ಣು ಹಾಕಿ ನೀರು ಹಾಕಿ ನೆಟ್ಟಿದ್ದಾರೆ, ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಬನ್ನಿ ಗೈಸ್, ಇದು ಎಂಟ್ರೆನ್ಸು. ಸೊ ಒಳಗಡೆ ಹೋಗೋಣ. ಸುತ್ತ ಕಾಂಪೌಂಡ್ ಹಾಕ್ಸಿದೀವಿ. Because ಸ್ಟಾರ್ಟಿಂಗಲ್ಲಿ ನಮ್ಮನೆ ಏನಂತ ಅಂದರೆ ಕಾ ಇದು ಏನಿತ್ತು, ಈ ಗ್ರಿಲ್ ಇರಲಿಲ್ಲ ಗೈಸ್. ಈ ಗ್ರಿಲ್ಲು ಇಲ್ಲದೆ ಇರೋ ಕಾರಣ ಡೈರೆಕ್ಟ್ ಇಲ್ಲಿಂದ ಚಿರತೆ ಬಂದು ನಮ್ಮನೆಗೆ ಎಂಟರ್ ಆಗಿ ಸೊ ಕುರಿನ ತಿನ್ಕೊಂಡು ಹೋಗ್ಬಿಟ್ಟಿತ್ತು. ಅಂದರೆ ಅದು ರಕ್ತ ಎಲ್ಲ ಫುಲ್ ಎಲ್ಲ ಸುರಿಸಿ ಈ ಈ ಇದ್ರೊಳಗಡೆ ಹಾಕ್ಬಿಟ್ಟಿತ್ತು. ಆವಾಗ ಸ್ವಲ್ಪ ಹಂಗೆ ಚೆಕ್ ಮಾಡಿದಾಗ ಇಲ್ಲಿ ಸಿಕ್ಕಿತ್ತು ನಮಗೆ. ಅಂದರೆ ಈ ಗಿಡದೊಳಗಡೆ ನಮಗೆ ಆವಾಗ ನಮ್ಮದು ಕುರಿ ಸಿಕ್ಕಿತ್ತು, ದೊಡ್ಡ ಕುರಿ. ಸೊ ಅವಾಗ ಸ್ವಲ್ಪ ಭಯ ಆಗಿ ಮನೆ ಹತ್ರನೇ ಚಿರತೆ ಬಂದೈತೆ ಅಂತ ಈ ಗ್ರಿಲ್ನ ಅದಾದ್ಮೇಲೆ ಅದು ತಿನ್ಕೊಂಡು ಹೋಗಾದ್ಮೇಲೆ ಈ ಗ್ರಿಲ್ ಹಾಕ್ಸಿರೋದು ಗೈಸ್. ಫಸ್ಟ್ ಈ ಗ್ರಿಲ್ ಅಂತಾನೆ ಇರಲಿಲ್ಲ. ಸೊ ಯಾವಾಗ ಚಿರತೆ ತಿನ್ಕೊಂಡೋಯ್ತು ಅದಾದ್ಮೇಲೆ ನಾವು ಈ ಗ್ರಿಲ್ನ ಹಾಕ್ಸಿದೀವಿ. ಸೊ ಫಸ್ಟ್ ಬಂದು ಸುಮ್ಮನೆ ಇನ್ನೇನು ಅಲ್ಲಿ ಕ್ಲೋಸ್ ಇದೆಯಲ್ಲ ಡೋರು ಹೊಟ್ಟಿದು ಅಂತ ಹೇಳಿ ಸೊ ಈ ಗ್ರಿಲ್ನ ಹಾಕ್ಸಿರ್ಲಿಲ್ಲ. ಸೊ ಅದೇನಾಯ್ತಂತ ಅಂದರೆ ಚಿರತೆ ಬಂದಿದ್ದ ಕಾರಣ ಈ ಗ್ರಿಲ್ನ ಏನು ಬೆಳಗ್ಗೆನೇ ಹಾಕ್ಸಿದ್ವಿ. ಸೊ ನಮ್ಮ ಮನೆಗಳಲ್ಲಿ ಹಾಲು ಕರಿಯೋರು ಯಾರೂ ಇಲ್ಲದೆ ಇರೋ ಕಾರಣ ಜಸ್ಟ್ ಕುರಿಗಳನ್ನ ತಗೊಂಡು, ಅಂದರೆ ಕುರಿ ಮಾತ್ರ, ಅಂದರೆ ಕುರಿ ಮತ್ತು ಸಣ್ಣ ಕರು ಹಸಿನ ಕರುಗಳನ್ನ ಸಾಕಿ ದೊಡ್ಡ ಆದಮೇಲೆ ಕೊಟ್ಬಿಡ್ತೀವಿ ಗೈಸ್. ಈ ಗ್ರಿಲ್ನ ಅದಕ್ಕೋಸ್ಕರನೇ ಇವಾಗ ಹಾಕ್ಸಿರೋದು. ಇವಾಗ ಫುಲ್ ಕವರ್ ಮಾಡಿಸಿರೋದ್ರಿಂದ ಏನು ಬರಲ್ಲ ಅಷ್ಟು. ಸೊ ಅಲ್ಲಿ ಗೇಟ್ ಇತ್ತಲ್ಲ, ಇಲ್ಲೂ ಕ್ಲೋಸ್ ಮಾಡಿಸಿದೀವಿ. ಕಾಂಪೌಂಡ್ ಹೈಟ್ ಇದೆ ಅಂತ ಹೇಳಿ ಸ್ವಲ್ಪ ಹೈಟು ಕಟ್ಸಿದ್ವಿ, ಏನು ಬರಲ್ಲ ಅನ್ನೋ ಕಾರಣದಿಂದ. ಸೊ ಅನ್ಫಾರ್ಚುನೇಟ್ಲಿ ಮತ್ತೆ ಚಿರತೆ ಬಂದು ಅದು ತಿನ್ಕೊಂಡು ಹೋಗಾದ್ಮೇಲೆ ಸ್ವಲ್ಪ ನಾವು ಎಚ್ಚೆತ್ಕೊಂಡು ಅವಾಗ ಈ ಗ್ರಿಲ್ನ ಕ್ಲೋಸ್ ಮಾಡಿಸಿದ್ವಿ ಗೈಸ್. ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಅಂದರೆ ಏನಾದರೂ ಇವಾಗ ಫಂಕ್ಷನ್ಸ್ ಏನಾದರೂ ಮಾಡಿದ್ರೆ, ಅಂದರೆ ನಾನ್ ವೆಜ್ ಐಟಮ್ಸ್ದು ಏನಾದರೂ ಗೌರಿ ಹಬ್ಬ, ನಮ್ಮ ಕಡೆ ಆಲ್ಮೋಸ್ಟ್ ಗೌರಿ ಹಬ್ಬ ಫೇಮಸ್ಸು. ಸೊ ಅವಾಗ ಇಲ್ಲಿ ಒಂದು ಟೇಬಲ್ ಹಾಕ್ಸಿದ್ರೆ ಚೆನ್ನಾಗಿ ಊಟ ಮಾಡ್ಬೋದು, ಅಥವಾ ನಾರ್ಮಲ್ ಏನಾದರೂ ಫಂಕ್ಷನ್ ಆದರೆ. ಇದು ಮಾಮೂಲಿ ನೀರಿನಲ್ಲಿ ಇದೆ ಗೈಸ್, ಅಂದರೆ ಊರೊಳಗಡೆಯಿಂದ ಬರುತ್ತಲ್ಲ ಆ ನಲ್ಲಿದೆ ಕಲೆಕ್ಷನ್ಸು. ಸೊ ನಮ್ಮ ಮನೆ ಸ್ವಲ್ಪ ನೀವೇ ನೋಡ್ತಿರ್ಬೋದು, ಸ್ವಲ್ಪ ಹೊರಾಗಿದೆ, ಊರಿಂದ ಸ್ವಲ್ಪ ಹೊರಾಗಿದೆ ಗೈಸ್. ಅಂದರೆ ಸುತ್ತನೂ ಅಷ್ಟೊಂದು ಮನೆಗಳಿಲ್ಲ, ಸೊ ಸ್ವಲ್ಪ ಹೊರಾಗಿದ್ದೀವಿ. ಅಂದರೆ ತುಂಬ ತೋಟದ ಮನೆ ಥರನೂ ಅಲ್ಲ, ಒಂದು ಮೀಡಿಯಮ್ ಅಂದರೆ ಒಂದು ಸ್ವಲ್ಪ ಊರಿಂದ ಹೊರಗಿದ್ದೀವಿ ಅಷ್ಟೇ. ಸೊ ಬನ್ನಿ ಗೈಸ್, ನೆಕ್ಸ್ಟು ಒಳಗಡೆ ಹೋಗೋಣ. ಒಂದು ಒಂದು ಸೆಕೆಂಡ್ ಡೋರ್ ತೋರಿಸ್ತೀನಿ ಗೈಸ್. ಇದು ಎಂಟ್ರೆನ್ಸು. ನಮ್ಮಮ್ಮ ಏನೋ ಎಂಟ್ರೆನ್ಸಲ್ಲಿ ಭತ್ತದೇನೋ ಹಾಕಿದ್ರೆ ಒಳ್ಳೇದಂತ ಹೇಳಿ ಇದನ್ನ ಹಾಕೊಂಡಿದ್ದಾರೆ. ಅಂದರೆ ಪಕ್ಷಿ ಎಲ್ಲ ಬಂದು ಏನೋ ಇದನ್ನ ತಿಂದರೆ ಒಳ್ಳೇದು, ಏನೋ ಒಂಥರ ಎಲ್ಲರ ಮನೇಲೂ ಇರುತ್ತೆ ಆಲ್ಮೋಸ್ಟು, ಇದು ಒಳ್ಳೇದು ಅಂತ ಹೇಳಿ ಇದನ್ನ ಹಾಕಿದ್ದಾರೆ. ಇದು ಬಂದು ಮೇಯ್ನ್ ಎಂಟ್ರೆನ್ಸ್ ಡೋರು. ಸೊ ಇದು ಲಕ್ಷ್ಮೀದೇ ಡೋರ್ ಬರಬೇಕು ಅಂತ ಹೇಳಿ ಹಾಕ್ಸಿದ್ದು, ಒಳ್ಳೇದಿರುತ್ತೆ ಅಂತ ಹೇಳಿ. ಕೆಳಗಡೆ ಡಿಸೈನ್ ಎರಡು ಆನೆದು ಬಂದು ಒಂದು ಇದು ಬಂದಿದೆ, ಚೆನ್ನಾಗಿದೆ ಅಲ್ವಾ ಗೈಸ್? ಹೇಗಿದೆ ಕಮೆಂಟ್ ಮಾಡಿ ನಮ್ಮನೆ ಮೇಯ್ನ್ ಡೋರು. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಬಂದರೆ ಗೈಸ್, ಇಲ್ಲಿ ಅಂದರೆ ಫಸ್ಟ್ ಕೆಲಸ ಮಾಡಬೇಕಾದ್ರೆ ಎಲ್ಲ ನಮ್ಮದು ಅಂದರೆ ಯು ಪಿ ಎಸ್ ಬೇಕಾಗಿತ್ತು. ಅವಾಗ ವರ್ಕ್ ಫ್ರಮ್ ಹೋಮ್ ಇತ್ತು. ಸೊ ಅವಾಗ ಯು ಪಿ ಎಸ್ ಬೇಕಂತ ಹೇಳಿ ತೊಗೊಂಡಿದ್ವಿ. ಸೊ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ನಮ್ಮನೆ ಹಳೆ ಮನೆ ಇದ್ದಾಗ ಯಾವಾಗೂ ಯು ಪಿ ಎಸ್ ಇರಲಿಲ್ಲ. ಇವಾಗ ಆಲ್ಮೋಸ್ಟ್ ಬೇಕಾಗಿರೋ ಕಾರಣ ಅದನ್ನು ತಗೊಂಡ್ವಿ, ಅಂದರೆ ಯು ಪಿ ಎಸ್ನ. ಸೊ ಅಂದರೆ ಕೆಲಸ ಮಾಡೋಕ್ಕೆ ಬೇಕೇ ಬೇಕು ಅಂತ ಹೇಳಿ ತಗೊಂಡ್ವಿ. ಅಂದರೆ ನಮ್ಮ ಅಣ್ಣ ಎಲ್ಲೋ ಟೂರ್ಗೆ ಹೋಗಿದ್ದ, ಅವಾಗ ಈ ಕಲ್ಲನ್ನ ಎತ್ಕೊಂಡು ಬಂದಿದ್ದಾನೆ. ಆ ಕಲ್ಲಿಗೆ ನಾವೇನೆ ಫೆವಿಕ್ವಿಕ್ ಹಾಕಿ ಅಂಟಿಸಿದ್ವಿ ಗೈಸ್. ಅದಾದ್ಮೇಲೆ ಇಲ್ಲಿ ಕೃಷ್ಣ. ಸೊ ಇದನ್ನು ಅಷ್ಟೇ ಇದು ಮಾಡ್ದಾಗ ತೊಗೊಂಡು ಬಂದಿರೋದು. ಸೊ ಈ ಕೃಷ್ಣ ಗೈಸ್, ಈ ಕೃಷ್ಣನು ಅಷ್ಟೇ ಟೂರಿಗೆ ಹೋದಾಗ ತಗೊಬಂದಿರೋದು. ಮತ್ತು ಈ ಕಲ್ಲು ಮತ್ತು ಈ ಸಣ್ಣ ವಿಗ್ರಹ. ಸೊ ಬನ್ನಿ ಗೈಸ್ ಒಳಗಡೆ ಹೋಗೋಣ. ಫಸ್ಟ್ ಸ್ಟಾರ್ಟಿಂಗೇ ಬಂದರೆ ನಿಮಗೆ ಇದು ಹಾಲ್ ಕಾಣಿಸುತ್ತೆ. ಸೊ ಹಾಲಲ್ಲಿ ಬಂದು ಒಂದು ಸೋಫಾ ಇಟ್ಟಿದ್ವಿ. ಈ ಸೋಫಾನು ಅಷ್ಟೇ ಆಮೇಲೆ ಇಲ್ಲಿಗೆ ಬಂದಾದ್ಮೇಲೆ ತಗೊಂಡಿದ್ದು. ಇದು ಹಳೆ ಮನೇಲೇ ಇತ್ತು. ಸೊ ದಿವಾನ್ ವಿತ್ ಅಂದ್ರೆ ಮಂಚಕ್ಕೇನೆ ವಿತ್ ಕಬೋರ್ಡಲ್ಲಿ, ಅಂದ್ರೆ ಇದು ಏನಾದರೂ ನಿಮ್ಗೆ ಇಟ್ಕೊಬೋದು. ಸೊ ಕಬೋರ್ಡ್ಸ್ ಇದೆ. ಸೊ ಏನಾದ್ರೂ ಇದ್ರೊಳಗಡೆ ಏನಾದರೂ ಸ್ಟೋರೇಜ್ ಥರ ಸ್ಪೇಸ್ ಮಾಡ್ಕೊಂಡಿದ್ವಿ. ಸೊ ಇದು ಸ್ಕ್ರೀನ್ ಸ್ಕ್ರೀನ್ ಏನೋ ಒಂಥರ ಮ್ಯಾಚಿಂಗ್ ಆಗುತ್ತೆ ಪಿಂಕ್ ಪಿಂಕ್ಗೆ ಅಂತ ಹೇಳಿ ತಗೊಂಡಿರೋದು, ಪಿಂಕ್ ಬಾರ್ಡ್ರ್ ಮ್ಯಾಚಿಂಗು. ಸೊ ಮಾಮೂಲಿ ಒಂದು ಸೋಫಾ ಇಟ್ಟಿದ್ವಿ ಗೈಸ್. ಇದೇನೋ ಒಂಥರ ರಾಯಲ್ ಲುಕ್ ಕೊಡುತ್ತೆ ಅಂತ ಹೇಳಿ ತಗೊಂಡಿರೋದು. ವುಡ್ ವಿತ್ ಬ್ಲಾಕ್ ಕಾಂಬಿನೇಷನ್ ಚೆನ್ನಾಗಿ ಅನ್ನಿಸ್ತಿತ್ತು ಅಲ್ಲಿ ಅಂಗಡಿಯಲ್ಲಿ ಹೋದಾಗ. ಸೊ ಅದಕ್ಕೋಸ್ಕರ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡಿರೋದು ಗೈಸ್. ಚೆನ್ನಾಗಿತ್ತೆ, ಚೆನ್ನಾಗಾಯ್ತಾ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಬಂದು ಇದು ಅಂದರೆ ಟೇಬಲ್ ಕವರ್ನ, ಈ ಟೇಬಲ್ ಅಷ್ಟೇ ಹಳೆ ಮನೆಯಲ್ಲಿ ಹಳೆ ಮನೆಯಲ್ಲಿ ಇದ್ದಿದ್ದನ್ನೇ ಇಲ್ಲಿ ತಗೊಂಡು ಬಂದಿದ್ದು, ಹೊಸದಾಗಿ ಏನು ತಗೊಂಡಿಲ್ಲ. ಈ ಟೇಬಲ್ ಕವರ್ನ ಮಾತ್ರ ಹೊಸದಾಗಿ ತಗೊಂಡಿರೋದು. ಇದು ರೀಸೆಂಟಾಗಿ ಇವಾಗ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿರೋದು ಗೈಸ್. ಇದು ಬಂದು ಬೀನ್ ಬ್ಯಾಗ್ ಇದ್ದು. ಸೊ ಇದು ಒಂಥರ ಆಲ್ಮೋಸ್ಟ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೊರಗಡೆ ಎಲ್ಲಾದ್ರೂ ಕುತ್ಕೊಂಡು ಹೋದಾಗ ತಗೋಬೋದು ಅಂತ ಹೇಳಿ ತಗೊಂಡಿರೋದು. ಸೊ ಸ್ಟಾರ್ಟಿಂಗ್ ಬಂದು ಎಂಟ್ರೆನ್ಸ್ ಇಷ್ಟ ಗೈಸ್ ನಮ್ಮ ಮನೇಲಿ ಇಟ್ಟಿರೋದು. ಒಂದು ಟಿ ವಿ ಇಟ್ಟಿದ್ದೀವಿ, ಅಲ್ಲೇನೆ ಒಂದು ಇದು ಮಾಡಿ ಶೋಕೇಶ್ ಥರ. ಇದು ಅಂದರೆ ಮದ್ವೆಲಿ ಕೊಟ್ಟಿರೋದು ರಾಧಾಕೃಷ್ಣ, ಮತ್ತೆ ಎಂಗೇಜ್ಮೆಂಟ್ ಅಲ್ಲಿ ರಿಂಗ್ ಹಾಕೋಕೆ ಅಂತ ಹೇಳಿ ತಗೊಂಡಿರೋದನ್ನು ಇಲ್ಲೇ ಇಟ್ಟಿದ್ದೀವಿ ಒಂಥರ ನೆನಪಿಗೆ ಅಂತ ಹೇಳಿ. ಸೊ ಇದು ಅಷ್ಟೇ ಬುದ್ಧ ಅಂದ್ರೆ ಕುಬೇರ. ಸೊ ಇದನ್ನು ಅಷ್ಟೇ ಇಲ್ಲೇ ಇಟ್ಟಿದ್ದೀವಿ. ಸೊ ಇದು ಬಂದು ಟಿ ವಿದು ಯೂನಿಟ್ ಥರ ಮಾಡ್ಕೊಂಡಿದ್ದೀವಿ. ಸೊ ಸಾಕು ಗೈಸ್, ಅಂದರೆ ದೊಡ್ಡದು ಟಿ ವಿ ಯೂನಿಟ್ ಥರ ಇಟ್ಟಿಲ್ಲ, ಸ್ವಲ್ಪ ಚಿಕ್ಕದಾಗಿ ಹಂಗೆ ಮಾಡ್ಕೊಂಡಿದ್ದೀವಿ ಸಾಕು ಅಂತ ಹೇಳಿ. ಸೊ ನೆಕ್ಸ್ಟ್ ಬಂದು ಇದು ಹಾಲ್ ಗೈಸ್. ಇದಿಷ್ಟು ಹಾಲ್ ಆದಮೇಲೆ ನೆಕ್ಸ್ಟ್ ಬಂದರೆ ನಿಮಗೆ ಇಲ್ಲಿ ಡೈನಿಂಗ್ ಟೇಬಲ್ ಇದೆ. ಸೊ ಡೈನಿಂಗ್ ಟೇಬಲ್ ಮೇಲೆ ಆಲ್ಮೋಸ್ಟ್ ಇಷ್ಟೇ ಇಟ್ಕೊಂಡಿದ್ವಿ. ಒಂದು ವಾಟರ್ದು ಇದು ಮತ್ತು ಇದು ಅಷ್ಟೇ ವಾಟರ್ ಇದೇನೆ. ಇದೊಂದು ಸ್ವಲ್ಪ ಶೋಕೇಸ್ಗೆ ಅಂತ ಇಟ್ಟಿದ್ದೀವಿ, ಅದ್ರ ಮೇಲ್ಗಡೆ ಫ್ಲವರ್ ತಂದು ಹಾಕ್ಬಿಟ್ಟಿದ್ವಿ ಇವಾಗ ಸದ್ಯಕ್ಕೆ. ಸೊ ಅಲ್ಲಿ ಸಿಂಕ್ ಇದೆ, ನೀವೇ ನೋಡ್ತಿರ್ಬೋದು, ಸಿಂಕ್ ಟ್ಯಾಬ್ ಇದೆ. ಸೊ ಇಲ್ಲೇ ಊಟ ಮಾಡಿದವ್ರು ಆರಾಮಾಗಿ ಇಲ್ಲೇ ಕೈ ತೊಳ್ಕೊಬೋದು. ಸೊ ಆ ಥರ ಇದೆ. ಸೊ ಇಲ್ಲಿ ಡೈನಿಂಗ್ ಟೇಬಲು ಇದು ಹಳೆ ಮನೆ ಇದ್ದನ್ನೇ ತೊಗೊಂಡು ಬಂದಿದ್ದು. ಸೊ ಆಲ್ಮೋಸ್ಟ್ ಸಿಕ್ಸ್ ಮೆಂಬರ್ಸ್ ಕುತ್ಕೊಂಡು ಊಟ ಮಾಡ್ಬೋದು. ಒಂದು ಸ್ವಲ್ಪ ಡೈನಿಂಗ್ ಹಾಲ್ ಸ್ವಲ್ಪ ದೊಡ್ಡದಾಗಿದೆ. ನೆಕ್ಸ್ಟ್ ಬಂದಿದ್ದು ಓಪನ್ ಕಿಚನ್ ಗೈಸ್. ನನಗೆ ಆಲ್ಮೋಸ್ಟ್ ಅವಾಗಿಂದ ಒಂಥರ ಓಪನ್ ಕಿಚನ್ ಅಂದರೆ ಇಷ್ಟ, ಅಂದರೆ ಓಪನ್ ಕಿಚನ್ ಇರಬೇಕು, ಓಪನ್ ಕಿಚನ್ ಇರಬೇಕು ಅಂತ ಹೇಳಿ. ಸೊ ಏನು ಕೊಟ್ಟಿಲ್ಲ. ಈ ಇದು ಒಂದು ಇದು ಚೆನ್ನಾಗಿದೆ ಗೈಸ್. ಅಂದರೆ ಏನಿದು ಕಾಂಬಿನೇಷನ್ ಬಂದು ಕಾಂಬಿನೇಷನ್ ಇದೆ. ಸೊ ಈ ವಾಲ್ದು ಇದು ಚೆನ್ನಾಗಿದೆ, ನನ್ಗೆ ಇಷ್ಟ ಆಯಿತು ಇದು. ಸೊ ಈ ಗೋಡೆಯಿಂದನೇ ಒಂದು ಸ್ವಲ್ಪ ಲುಕ್ ಚೆನ್ನಾಗಿ, ಲುಕ್ ವೈಸ್ ಚೆನ್ನಾಗಂತ ಅಟ್ರಾಕ್ಟ್ ಅಂತ ಫೀಲ್ ಆಗುತ್ತೆ ನನಗೆ. ಸೊ ನನಗೇನೋ ಒಂಥರ ಆಲ್ಮೋಸ್ಟ್ ಓಪನ್ ಕಿಚನ್ ಇರಬೇಕು ಇರಬೇಕು ಅಂತಲೇ ಹೇಳಿ ಮಾಡ್ತಿದ್ದಿದ್ದು. ಸೊ ಇದಕ್ಕೆ ಹಿಂಗೆ ಸುಮ್ಮನೆ ಒಂದು ಗ್ಯಾಸ್ ಇಟ್ಕೊಂಡಿದ್ದೀವಿ, ಅಂದರೆ ಈ ಸ್ಟವ್ ಅಂದರೆ ಈ ಫೇಸಿಂಗ್ಗೆ ಒಂದು ಗ್ಯಾಸ್ ಇಟ್ಕೊಂಡಿದ್ದೀವಿ. ಇಲ್ಲಿ ಸಿಂಕ್ ಇದೆ, ಅಂದರೆ ಆಲ್ಮೋಸ್ಟ್ ಇಲ್ಲೂ ವಾಶ್ ಮಾಡ್ತೀವಿ, ಹೊರ್ಗಡೆನೂ ಸ್ವಲ್ಪ ಸ್ಪೇಸ್ ಇದೆ ನಮಗೆ. ಸೊ ಅಲ್ಲೂ ವಾಶ್ ಮಾಡ್ಕೊಳ್ತೀವಿ. ಇಲ್ಲಿ ಮಾಮೂಲಿ ಏನಾದರೂ ಮಾಡಿದ್ರೆ ಇಲ್ಲ ಮಿಕ್ಸಿ ಯೂನಿಟ್ ಮತ್ತು ಇದನ್ನ ಕೆಟಲ್ ಇಟ್ಕೊಂಡಿದ್ದೀವಿ, ಅಂದರೆ ಬಿಸಿನೀರು ಬಿಸಿನೀರು ಕಾಯಿಸೋಕ್ಕೆ ಇರಲಿ ಅಂತ ಹೇಳಿ. ಸೊ ಚಿಕ್ಕದಾಗಿ ಒಂದು ಫ್ರಿಜ್ ಇಟ್ಕೊಂಡಿದ್ವಿ, ಅಂದರೆ ಇದ್ರೊಳಗಡೆ ಏನಾದರೂ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಹಾಲು ಮೊಸರು ಈ ಥರ ಏನೇನಾದರೂ ಐಟಮ್ಸ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ನಮ್ಮದು ಕಬೋರ್ಡ್ ಇಲ್ಲದೆ ಇರೋ ಕಾರಣ ಕಬೋರ್ಡ್ ಏನು ಮಾಡಿಸಿಲ್ಲ ಗೈಸ್, ಸದ್ಯಕ್ಕೇನು ಬೇಡ ಅಂತ ಹೇಳಿ. ಸೊ ಹಂಗೆ ಜಸ್ಟ್ ಹಂಗೆ ಸುಮ್ಮನೆ ಜೋಡಿಸ್ಕೊಂಡಿದ್ದೀವಿ. ಸುಮ್ಮನೆ ಜಸ್ಟ್ ಅಲ್ಲಿ ಒಂದು ಸ್ಟಡಿದು ಬುಕ್ ಜೋಡಿಸ್ಕೊಳ್ಳೋ ರ್ಯಾಕರ್ ಇತ್ತು. ಸೊ ಬುಕ್ ಎಲ್ಲ ಆಮೇಲೆ ಜೋ ಅಂದರೆ ಓದ್ತಿಲ್ದೇ ಇರೋ ಕಾರಣ ಅದನ್ನೆಲ್ಲ ಅವಾಗೆಲ್ಲ ಟೆಂತ್ ಸ್ಟ್ಯಾಂಡರ್ಡಲ್ಲೆಲ್ಲ ಜಾಸ್ತಿ ಜಾಸ್ತಿ ಬುಕ್ ಇರ್ತಿತ್ತು. ಸೊ ಅವಾಗ ಇದು ಮಾಡ್ತಿದ್ವಿ, ಅದನ್ನೇ ಇಲ್ಲಿ ಕರೆಕ್ಟ್ ಆಯ್ತಿತ್ತು, ಅದೇ ಸೆಟಪ್ ಮಾಡ್ಕೊಂಡಿದ್ದೀವಿ. ಸೊ ಅದು ಬಿಟ್ಟರೆ ಮೇಲ್ಗಡೆ ಎಲ್ಲ ಸುಮ್ಮನೆ ಹಂಗೆ ಜೋಡಿಸ್ಕೊಂಡಿದ್ದೀವಿ ಗೈಸ್. ಅಂದರೆ ಏನು ಯೂಸ್ ಮಾಡದೇ ಇರೋ ಅಂಥ ಪಾತ್ರೆಗಳು ಮಾತ್ರ ಮೇಲ್ಗಡೆ ಇದೆ, ಅಂದರೆ ಮೇಲ್ಗಡೆ ಜೋಡಿಸ್ಕೊಂಡಿದ್ದೀವಿ, ಆರ್ಗನೈಸ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬಂತು ಅಂತ ಅಂದರೆ ಇದು ಕೂಲರ್ ಗೈಸ್. ನಮ್ಮ ಅಣ್ಣ ಸುಮ್ಮನೆ ಅವಾಗ ಬೆಂಗಳೂರಿಂದ ಬರಬೇಕಾದ್ರೆ ಏನೋ ಕೂಲರ್ ಬೇಕಂತ ಹೇಳಿ ಎತ್ಕೊಂಡು ಬಂದ. ಆಲ್ಮೋಸ್ಟ್ ಇದ್ರೊಳಗಡೆ ಐಸ್ ಕ್ಯೂಬ್ಸ್ ಹಾಕ್ಸಿದ್ರೆ ಒಂದು ಸ್ವಲ್ಪ ಕೋಲ್ಡ್ ಒಂಥರ ತಂಪಾಗುತ್ತೆ, ಕೋಲ್ಡ್ ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಾದ್ರೂ ಇಲ್ಲೊಂದು ಸಮ್ಮರಲ್ಲಿ ಬಂದರೆ ಇರೋಕ್ಕೆ ಆಗಲ್ಲ ಗೈಸ್, ಆ ಆ ಮೂಮೆಂಟಲ್ಲಿ ತೊಗೊಬಂದಿದ್ದು. ಇನ್ನು ನೆಕ್ಸ್ಟ್ ಬಂದು ದೇವ್ರ ಮನೆ ಗೈಸ್. ಹಾಲ್ ಅಪೋಸಿಟ್ ಏನೇ ದೇವ್ರ ಮನೆ ಇದೆ. ಸೊ ಇದು ಅಷ್ಟೇ ಒಂಥರ ಸಿಂಪಲ್ ಆಗಿ ಮಾಡಿದೀವಿ. ಒಂದು ಫೋಟೋ ಇಟ್ಟು ನಮ್ದು ಬೈರುವ ಮನೆ ದೇವರು, ಸೊ ಮನೆ ದೇವ್ರ ಫೋಟೋಗಳನ್ನ ಇಟ್ಟಿದ್ದೀವಿ.
ಅಂದರೆ ಸ್ವಲ್ಪ ಅಷ್ಟೇ ಫೋಟೋಗಳನ್ನ ಇಟ್ಟು ಆರ್ಗನೈಸ್ ಮಾಡಿದ್ದೀವಿ. ಅಂದರೆ ಜಾಸ್ತಿ ಆಲ್ಮೋಸ್ಟ್ ಏನು ಇಟ್ಕೊಂಡಿಲ್ಲ, ಅಂದರೆ ತೊಳೆಯೋದಕ್ಕೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ. ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ, ಆ ಫೋಟೋ ಒಂದಷ್ಟೇ ಹಾಕ್ಸಿ ಇನ್ನು ಬೇರೆ ಸರಸ್ವತಿ ಲಕ್ಷ್ಮೀ ಗಣಪತಿ ಫೋಟೋನ ಆರ್ಗನೈಸ್ ಮಾಡಿದ್ವಿ. ಚಿಕ್ಕದಾಗಿದೆ ನಮ್ಮ ಮನೆ ದೇವ್ರ ಮನೆ, ಸ್ಪೇಸ್ ಚೆನ್ನಾಗಿದೆ, ಚಿಕ್ಕದಾಗಿ ಚೆನ್ನಾಗಿದೆ ಗೈಸ್. ಅಂದರೆ ಒಳಗಡೆನೆ ಕುತ್ಕೊಂಡು ಏನಾದರೂ ಲಕ್ಷ್ಮಿ ಎಲ್ಲ ಕೂರ್ಸೋದಾದ್ರೆ ಒಳಗಡೆನೆ ಕೂರಿಸ್ಬೋದು. ಸೊ ಚೆನ್ನಾಗಿದೆ ಗೈಸ್ ದೇವ್ರ ಮನೆ ಇದು. ಇನ್ನು ನೆಕ್ಸ್ಟ್ ಬಂದಂತ ಅಂದರೆ ಈ ಕಡೆ ಸೈಡು ಮಾಸ್ಟರ್ ಬೆಡ್ರೂಮ್ ಇದೆ ಗೈಸ್. ಇಲ್ಲಿ ನೋಡ್ಬೋದು ನೀವು ಡೋರು ಡೋರು ಇದೂ ಅಷ್ಟೇ ಬೆಂಗಳೂರಿಂದ ನಮ್ಮ ಅಣ್ಣ ತರಿಸಿದ್ದು ಗೈಸ್ ಈ ಡೋರ್ನ. ಅಂದರೆ ಇಲ್ಲೆಲ್ಲ ನೋಡಿದ್ವಿ, ರೆಡಿ ಡೋರ್ನೇ ತರ್ಸೋಣ ಅಂತ ಹೇಳಿ ರೆಡಿ ಡೋರ್ ತರಿಸಿದ್ರು. ಸೊ ನೆಕ್ಸ್ಟ್ ಬಂತ ಅಂತಂದರೆ ಇಲ್ಲಿ ಇಲ್ಲಿ ಮಾಸ್ಟರ್ ಬೆಡ್ರೂಮು. ಇದೊಂದು ಸ್ವಲ್ಪ ಸ್ಪೇಸ್ ದೊಡ್ಡದಾಗಿದೆ ಗೈಸ್. ಇಲ್ಲಿ ಡಬಲ್ ಬೆಡ್ರೂಮ್ ಡಬಲ್ ಕಾಟ್ ಹಾಕೋನು. ಸೊ ಇನ್ನೊಂದು ಸ್ವಲ್ಪ ಸ್ಪೇಸ್ ಇರೋದ್ರಿಂದ ಇಲ್ಲೇ ಒಂದು ಸಿಂಗಲ್ ಕಾಟ್ ಎಕ್ಸ್ಟ್ರಾ ಐತೆ ಅಂತ ಹೇಳಿ ಇನ್ನೊಂದು ಕಾಟ್ ಹಾಕ್ಸಿದೀವಿ. ಇದು ಕಬೋರ್ಡ್ ಇರೋ ಥರದ್ದು. ಸೊ ಏನಾದ್ರೂ ಅಂದರೆ ಮಡಿಕೊಬೋದು. ಸೊ ಇಲ್ಲೂ ಅಷ್ಟೇ ಕಬೋರ್ಡ್ ಮಾಡಿಸಿಲ್ಲ, ಅದೇ ಸೈಜ್ಗೆ ಬೀರಿತ್ತು. ಸೊ ಅದನ್ನೇ ಅದ್ರೊಳಗಡೆ ಸ್ಪೇಸ್ ಮಾಡಿದ್ವಿ, because ನಮಗೇನು ಕಬೋರ್ಡ್ ಇವಾಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ಸೊ ಮಾಡಿಸಿಲ್ಲ ಗೈಸ್. ಸೊ ಅದನ್ನೇ ಅಲ್ಲೇ ಕರೆಕ್ಟ್ ಆಗಿದೆ ಅಂತ ಹೇಳಿ ಅಲ್ಲೇ ಮ್ಯಾನೇಜ್ ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಮೇಲ್ಗಡೆನೂ ಅಷ್ಟೇ, ಅಲ್ಲೂ ಕಬೋರ್ಡ್ ಇಲ್ಲ, ಜಸ್ಟ್ ಹಂಗೆ ಇದು ಮಾಡಿಸ್ಬಿಟ್ಟಿದ್ದೀವಿ ನೆಕ್ಸ್ಟ್ ಏನಾದರೂ ಫ್ಯೂಚರಿಗೆ ಬೇಕಾದ್ರೆ ಅಂತ. ಸೊ ಅಲ್ಲೂ ಏನೋ ಆರ್ಗನೈಸ್ ಮಾಡಿ ಇಟ್ಟಿದ್ದೀವಿ ಗೈಸ್. ಇನ್ನು ನೆಕ್ಸ್ಟ್ ಬಂದು ಆಲ್ಮೋಸ್ಟ್ ಮಿರರ್ ಹುಡುಗಿರಿಗೆ ಫೇಮಸ್ಸು. ಸೊ ಏನಾದರೂ ಇದು ಮಾಡ್ಕೊಬೇಕಂತಂದ್ರೆ, ಅಂದರೆ ಹುಡುಗಿರಿಗೆ ಮ ಒಂದು ಮನೇಲಿ ಒಂದು ಮಿರರ್ ಇರ್ಬೇಕಂತ ಹೇಳಿ ಅವಾಗ ಹಳೆ ಮನೇಲೇ ಇತ್ತು ಇದು, ಆಲ್ಮೋಸ್ಟ್ ಹಳೆ ಮನೇಲಿ ಇತ್ತು. ಸೊ ಅದನ್ನೇ ಇಲ್ಲಿ ತಗೊಬಂದು ಪ್ಲೇಸ್ ಮಾಡಿರೋದು ಗೈಸ್. ಇಲ್ಲಿ ಸ್ಪೇಸ್ ಸರಿಯಾಗಿದೆ. ಸೊ ಅದಕ್ಕೊಂದು ಟೆ ಅಂದರೆ ಕುತ್ಕೊಳ್ಳೋಕೆ ಚೇರ್ ಕೊಟ್ಟಿದ್ರು. ಸೊ ಅದೊಂದು. ಸೊ ನೆಕ್ಸ್ಟ್ ಬಂತಂತಂದರೆ ಈ ಸ್ಪೇಸ್ ಚೆನ್ನಾಗಿದೆ ಗೈಸ್. ಅಂದರೆ ಡಬಲ್ ಬೆಡ್ರೂಮ್ಗೆ ಇಷ್ಟೆಲ್ಲ ನಿಮಗೆ ಅಂದರೆ ನೀವು ಸಿಟಿಗಳಲ್ಲಿ ಏನಾದರೂ ಹೋದ್ರೆ ಬಾಡಿಗೆ ಮನೆಗಳಲ್ಲಿ ನಿಮ್ಗೆ ಇಷ್ಟು ಸ್ಪೇಸೇ ಇರಲ್ಲ, ನೀವೆಲ್ಲೇ ಹೋದ್ರೆ ಫುಲ್ ಕಂಜೆಸ್ಟೆಡ್ ಆಗಿರುತ್ತೆ. ಸ್ಪೇಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ. ಸೊ ಬನ್ನಿ ಗೈಸ್, ನೆಕ್ಸ್ಟ್ ಇನ್ನೊಂದು ರೂಮ್ ನೋಡ್ಕೊಂಡು ಬರೋಣ. ಸೊ ಎರಡು ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಒಂದು ಬೆಡ್ರೂಮ್ ಇದೆ. ಸೊ ಇದು ಅಷ್ಟೇ, ಇದು ಅಷ್ಟೇ ಸೇಮ್ ಡೋರೇನೆ, ಏನು ಚೇಂಜಸ್ ಇಲ್ಲ. ಸೊ ಸೇಮ್ ಇದನ್ನು ಅಷ್ಟೇ ಎರಡು ಒಟ್ಟಿಗೆ ಆರ್ಡರ್ ಮಾಡಿ ತರಿಸಿದಂಥದ್ದು. ಸೊ ನೆಕ್ಸ್ಟ್ ಇಲ್ಲಿ ಬಂದಂತ ಅಂತಂದ್ರೆ ಇಲ್ಲಿ ನೋಡಿ ಗೈಸ್, ಇಲ್ಲಿ ಒಂದ್ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಸ್ಪೇಸ್ ಕಡಿಮೆ ಇದೆ ಇಲ್ಲಿ, ಬಟ್ ಇಲ್ಲೂ ಡಬಲ್ ಕಾಟ್ ಹಾಕಿದ್ವಿ. ಸೊ ನೆಕ್ಸ್ಟ್ ಬಂತಂತಂದ್ರೆ ಇದು ಹಳೇದು ಟಿವಿ ಗೈಸ್. ಸುಮ್ಮನೆ ಹಂಗೆ ಹಳೆ ಟಿವಿ ಮತ್ತೆ ಇದನ್ನ ಹಂಗೆ ಇಟ್ಟಿದೀವಿ. ಇದು ಯೂ ಅಂದ್ರೆ ಕೆಟ್ಟೋಗಿದೆ, ಸೊ ಅದಕ್ಕೆ ಇದನ್ನ ತೆಗ್ದಾಕ್ಬಿಟ್ಟು ಹಂಗೆ ಇಟ್ಟಿದೀವಿ ಸುಮ್ಮನೆ. ಸೊ ಇದು ಜಸ್ಟ್ ಅವಾಗ ಚಿಕ್ಕದ್ರಲ್ಲಿ ನಾವ್ ಏನೇನೆಲ್ಲ ಆಟ ಆಡೋಕ್ಕೆ ಥಿಂಗ್ಸ್ ತಗೊಳ್ತಿದ್ದೆ ಅದನ್ನೆಲ್ಲ ಸುಮ್ಮನೆ ಮೆಮೊರೀಸ್ ಅಂತ ಹೇಳಿ ಸುಮ್ಮನೆ ಪ್ಲೇಸ್ ಮಾಡಿದ್ವಿ. ನಮ್ಮ ಅಣ್ಣಂಗೆ ಈ ತಬ್ಲಾ ಅಂದ್ರೆ ತುಂಬಾ ಇಷ್ಟ ಗಾಯ್ಸ್. ಇದನ್ನಂತೂ ಯಾವಾಗಲೂ ಟಮಟೆನ ಬಡಿತಾನೆ ಇರ್ತಾನೆ, ದೊಡ್ಡದೆಲ್ಲ ತಗೊಂಡಿದ್ದಾನೆ. ಸೊ ಇಲ್ಲಿ ಬೆಂಗಳೂರಲ್ಲಿದೆ, ಇದನ್ನ ಚಿಕ್ಕದ್ ಮಾತ್ರ ಇಲ್ಲಿ ಇಟ್ಕೊಂಡಿದ್ದಾನೆ.
ಸೊ ನೆಕ್ಸ್ಟ್ ಬಂತಂತಂದರೆ ಇಲ್ಲ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ಗೈಸ್. ಅಂತಂದರೆ ಅಟ್ಯಾಚ್ ಬಾತ್ರೂಮ್ನ ಒಂದು ವೆಸ್ಟರ್ನ್ ಸೈಡ್ ಸೈಡ್ ಥರ ಇದ್ಬಿಟ್ಟು ಇಲ್ಲಿ ಮಾಮೂಲಿ ಶಾ ಅಂದರೆ ಮಾಮೂಲಿ ಸೋಲಾರ್ ಇದೆ ಗೈಸ್ ಈ ಮನೆಯಲ್ಲಿ. ಸೊ ಯಾವುದೇ ರೀತಿ ಗೀಸರ್ ಯಾವುದು ಫಿಕ್ಸ್ ಮಾಡಿಸಿಲ್ಲ, ಬರೀ ಸೋಲಾರ್ ಅಷ್ಟೇ. ಒಂದು ವೆಸ್ಟರ್ನ್ದು ಕಮೋಡ್ ಮತ್ತು ಮಾಮೂಲಿ ಬಾತ್ರೂಮ್ಸ್ ಇದೆ ಸರ್, ವಾಷಿಂಗಿಗೆ ಶವರ್ ಅದು ಇದು ಫಿಕ್ಸ್ ಮಾಡಿದ್ದಾರೆ. ಸೊ ಅಟ್ಯಾಚ್ ವಾಶ್ರೂಮ್ ಇದು ಒಂದಕ್ಕೇ ಇರೋದು. ಸೊ ಬನ್ನಿ ಗೈಸ್, ನೆಕ್ಸ್ಟ್ ಹೋಗೋಣ. ಇದು ಅಷ್ಟೇ ಗೈಸ್, ರೆಡಿ ಡೋರು, ಅಂದರೆ ಬಾತ್ರೂಮ್ಸ್ಗೆ ಅಂದರೆ ಲೈಟ್ ವೇಟಲ್ಲಿ ಕೊಡ್ತಾರೆ. ಸೊ ಆ ಥರದ್ದು ಡೋರ್ ಇದು. ಸೊ ನೋಡ್ತಿರ್ಬೋದು. ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ನೋಡೋಣ ಬನ್ನಿ ಗೈಸ್. ನೆಕ್ಸ್ಟ್ ಇದು ಟೂ ಬಿ ಎಚ್ ಕೆ ಅಷ್ಟೇ. ಅಂದರೆ ನೆಕ್ಸ್ಟು ಸ್ವಲ್ಪ ನಾವು ಆಲ್ಮೋಸ್ಟ್ ಹಳ್ಳಿ ಅಂದರೆ ನಿಮಗೇನೆ ಗೊತ್ತಿರುತ್ತೆ. ಸೊ ಸ್ವಲ್ಪ ಏನಂತ ಅಂದರೆ ಏನಾದರೂ ಥಿಂಗ್ಸ್ನ ಮಡಿಕೊಳ್ಳೋಕೆ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಎಲ್ಲ ಬೇಕು ಅಂತ ಹೇಳಿ ಹಿಂದೆ ಸ್ವಲ್ಪ ಸ್ಪೇಸ್ ಅಂದರೆ ಇಡೋ ಥರ ಆ ಥರ ಮಾಡ್ಕೊಂಡಿದ್ದೀವಿ. ಅಂದರೆ ಅವಾಗೆಲ್ಲ ಏನಂತಂದರೆ ನಾನ್ ವೆಜ್ಗಳನ್ನೆಲ್ಲ ಒಳಗಡೆ ಮಾಡ್ತಿರ್ಲಿಲ್ಲ ಗೈಸ್. ಸೊ ಹಂಗಾಗಿ ನಾನ್ ವೆಜ್ ಅಂತ ಮಾಡೋಕ್ಕೆ ಅಂತ ಹೇಳಿ ಇಲ್ಲಿ ಮತ್ತೆ ಬಂದರೆ ನಿಮಗೆ ಇನ್ನೊಂದು ಸ್ಪೇಸ್ ಇದೆ. ಸೊ ಮನೇಲಿ ಲಕ್ಷ್ಮಿ ಅಂತ ಹೇಳಿ ಒಲೆ ಇರಬೇಕು ಅಂತ ಹೇಳಿ ನಮ್ಮಮ್ಮ ಒಲೆ ಹಾಕಿಸ್ಲೇಬೇಕು ಹಾಕಿಸ್ಲೇಬೇಕು ಅಂತ ಹೇಳಿ ಒಲೆ ಹಾಕ್ಸಿದ್ದಾರೆ. ಬಟ್ ಸ್ಟಾರ್ಟಿಂಗ್ ನಾವು ಅಂದರೆ ಏನೋ ಒಂಥರ ಲಕ್ಷ್ಮಿ ಇದ್ದಂಗೆ ಮನೇಲಿ ಅಂತಾರೆ ಅಂತ ಹೇಳಿ ಹಾಕ್ಸಿದ್ದಾರೆ. ಸೊ ಸ್ಟಾರ್ಟಿಂಗ್ ಗೃಹಪ್ರವೇಶದಲ್ಲಿ ಹಾಲು ಉಗ್ಸಿದ್ವಿ ಅನ್ಸುತ್ತೆ ಇಲ್ಲಿ. ಸೊ ಅದಕ್ಕೆ ಸ್ವಲ್ಪ ಇದಾಗಿದೆ, ಇಲ್ಲಿ ಹಾಲು ಉಗ್ಸಿದ್ರೆ ಒಳ್ಳೇದು ಅಂತ ಹೇಳಿ ಹಾಲು ಉಗ್ಸಿದ್ವಿ. ಸೊ ಏನು ಅಡುಗೆ ಮಾಡಲ್ಲ, ಜಸ್ಟ್ ಒಲೆ ಇರಬೇಕು ಎಂತಕ್ಕಾದ್ರೂ ಬೇಕಾಗುತ್ತೆ ಅಂತ. ಇಲ್ಲೂ ಬೇಕಾದರೆ ಒಬ್ರು ಇರ್ಬೋದು ಗೈಸ್. ಇಲ್ಲಿ ಒಂದು ಡೋರ್ ಇದೆ, ಇದನ್ನು ಕ್ಲೋಸ್ ಮಾಡಿಕೊಂಡು ಇಲ್ಲಿ ಅಡುಗೆ ಮಾಡ್ಕೊಂಡು ಅಲ್ಲೂ ವಾಶ್ರೂಮ್ ಇದೆ. ಇಲ್ಲಿ ಮತ್ತೆ ಯಾರಾದರೂ ಒಬ್ರು ಏನಾದರೂ ಕೆಲಸ ಕೆಲಸಕ್ಕೆ ಬಂದರೆ ಸೊ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಜಸ್ಟ್ ಗಾರೆ ಹಾಕ್ಸಿ ಬಿಟ್ಟಿದ್ದಾರೆ ಏನಾದರೂ ಮಡಿಕೊಳ್ಳೋಕೆ ಅಂತ ಹೇಳಿ. ಸೊ ಥಿಂಗ್ಸ್ನ ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಇಲ್ಲೂ ಹೊರಗಡೆ ಎಕ್ಸಿಟ್ ಡೋರ್ ಇದೆ. ಸೊ ಇಲ್ಲಿ ಎಕ್ಸಿಟ್ ಡೋರಿಂದ ಅವ್ರು ಹೋಗ್ಬೋದು ಗೈಸ್. ಅಂದರೆ ಹೋಗಿ ಏನಾದರೂ ಒಬ್ರು ಯಾರಾದರೂ ಒಬ್ರು ಇರ್ಬೋದು, ಅಂದರೆ ನಾರ್ಮಲ್ ಏನಾದರೂ ಕೆಲಸ ಕೆಲಸ ಬಂದರೆ ಅವ್ರು ಇಲ್ಲಿ ಇರ್ಬೋದು ಅಂತ ಹೇಳಿ, ಅಂದರೆ ನೆಕ್ಸ್ಟ್ ಫ್ಯೂಚರಿಗೆ ಏನಾದರೂ ಬೇಕಾಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಇವಾಗ ಸ್ಟೋರೇಜ್ ಸ್ಪೇಸ್ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎಕ್ಸಿಟ್ ನಾರ್ಮಲಾಗಿ ಅವ್ರು ಎಕ್ಸಿಟ್ ಆಗ್ಬೋದು ಇಲ್ಲಿಂದ. ಸೊ ಇಲ್ಲಿ ಏನೇನೋ ನಮ್ಮಮ್ಮ ಗಿಡಗಳನ್ನ ಹಾಕೊಂಡಿದ್ದಾರೆ. ಸೊ ಬನ್ನಿ. ಸೊ ಇಲ್ಲೂ ಸ್ಟೆಪ್ಸ್ ಇದೆ, ಈ ಕಡೆ ಹೋದರೆ ಆರು ಹೋಗ್ತೀರಾ. ಸೊ ನೆಕ್ಸ್ಟ್ ಇಲ್ಲಿ ಒಳಗಡೆ ಹೋಗೋಣ ಅಂತ ಹೇಳಿ ಶೆಲ್ಫ್ ಥರ ಇಲ್ಲೂ ಹಾಕ್ಸಿ ಇಟ್ಟಿದ್ದಾರೆ, ಅಂದರೆ ಏನಾದರೂ ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಸ್ಟೋರೇಜ್ ಥರ ಸುಮ್ಮನೆ ಏನೋ ಅನ್ವಾಂಟೆಡ್ ಥಿಂಗ್ಸ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ ನಮ್ಮಮ್ಮ. ಸ್ವಲ್ಪ ಏನಾದರೂ ಐಟಮ್ಸು ಹುಣಸೆಹಣ್ಣು ಅದು ಇದು ಆ ಥರದ ಐಟಮ್ಸ್ನ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಮತ್ತು ಸರ್ಪು, ಶಾಂಪು, ಸೋಪು, ಪೇಸ್ಟು ಅದು ಇದು ಏನಾದರೂ ಇಟ್ಟಿದ್ದಾರೆ. ಇಲ್ಲಿ ಒಂದು ಗ್ಯಾಸ್ ಇದೆ ಗೈಸ್, ಒಂದು ಗ್ಯಾಸು ಮತ್ತು ಒಂದು ಸಿಲಿಂಡ್ರ್ ಇಟ್ಟಿದ್ದಾರೆ. ಮತ್ತು ತುರಮಣೆ ಎಂತಕ್ಕಾದ್ರೂ ಯೂಸ್ ಮಾಡ್ಕೊಬೇಕಂದ್ರೆ ತಗೊಳ್ತಾರೆ.
So washing machine. So front load ತೊಗೊಂಡಿಲ್ಲ guys, top load ಇದು. ಸೊ ರಿಯಲ್ಮಿ. ಸೊ ಇವಾಗ ರೀಸೆಂಟಾಗಿ ತೊಗೊಂಡಿದ್ದು. ಸೊ ಹೇಗಿದೆ ಏನು ಅಂದರೆ ಚೆನ್ನಾಗಿದೆ ಗೈಸ್, ಬಟ್ ಅಂದರೆ ನಿಮಗೆ ಗೊತ್ತು ಟಾಪ್ ಲೋಡ್ ಆಗಿರೋದ್ರಿಂದ ಸ್ವಲ್ಪ ಸೌಂಡ್ ಜಾಸ್ತಿ ಅಷ್ಟೇ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪಾಯಿಂಟ್ ಕೊಡಿಸಿದ್ವಿ, ಅವಾಗ ಹಾಕ್ಸಿರ್ಲಿಲ್ಲ, ಇವಾಗ ಹಾಕ್ಸಿದ್ವಿ ರೀಸೆಂಟಾಗಿ ಬೇಕು ಅಂತ ಹೇಳಿ. ಸೊ ಅಂದರೆ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ ಗೈಸ್, ನಿಮಗೆ ಗೊತ್ತಿರ್ಬೋದು ಇಲ್ಲೆಲ್ಲ ವಿಂಡೋಸ್ ಎಲ್ಲ ಚೆನ್ನಾಗಿ ಕೊಟ್ಟಿರೋದ್ರಿಂದ ಸೊ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ವಾಶ್ರೂಮ್ ಇದೆ ಗೈಸ್, ಇಲ್ಲೂ ಮಾಮೂಲಿ ಇಲ್ಲಿ ಇಂಡಿಯನ್ ವಾಶ್ರೂಮ್ ಯೂಸ್ ಮಾಡಿದ್ವಿ. ಸೊ ಇಲ್ಲೂ ಅಷ್ಟೇ ಗೀಸರು, ಅದು ಮಾಮೂಲಿ ಸೋಲಾರ್ ನೀರು ಬರುತ್ತೆ. ಸೊ ಇಷ್ಟ ಗೈಸ್, ಒಂದು ಸಿಂಪಲಾಗಿ ಮಾಡ್ಸಿದ್ವಿ. ಇಲ್ಲಿ ಸ್ವಲ್ಪ ರಫ್ದು ಅಂದರೆ ಕಲ್ಲು ಹಾಕ್ಸಿದ್ವಿ, ಎಂತಕ್ಕಾದ್ರೂ ವಾಶ್ ಮಾಡೋಕ್ಕೆ ಇರಲಿ ಅಂತ ಹೇಳಿ. ಸೊ ಕಲ್ಲು ಯೂಸ್ ಮಾಡಿದ್ದೀವಿ ಇಲ್ಲಿ ಅಷ್ಟೇ ಗೈಸ್. ಸೊ ಇಷ್ಟೇ ಸಿಂಪಲಾಗಿ ಅಲ್ಲಿ ಏನೇನಾದರೂ ಇಟ್ಕೊಳಕ್ಕೆ ಮಾಡ್ಕೊಂಡಿದ್ವಿ. ಇಲ್ಲಿ ಹ್ಯಾಂಗಿದ್ವಿ ಹ್ಯಾಂಗಿಂಗಿಗೆ ಅಂತ ಹೇಳಿ ಸೊ ಇದನ್ನು ಫಿಕ್ಸ್ ಮಾಡಿಸಿದ್ದೀವಿ ಅಷ್ಟೇ, ನಾರ್ಮಲಾಗಿ ನಾರ್ಮಲಾಗೇ ಇದೆ. ಸೊ ಇಷ್ಟೇ ಗೈಸ್, ಇದೇ ನಮ್ಮನೆ Home Tour. ಸೊ ಅಂದರೆ ಹಳ್ಳಿಗಳಲ್ಲಿ ಮತ್ತೆ ಇದು ಒಂದು ಮೇಯ್ನು ಗೈಸ್. ಅಂದರೆ ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಸ್ಟೋರೇಜ್ ಥರ ಫುಲ್ ದೊಡ್ಡಕ್ಕೆ ಅಂದರೆ ಹೈಟ್ ಮಾಡಿಸಿ ಅಲ್ಲಿ ಏನೇನಾದರೂ ಇಟ್ಕೊಳ್ಳೋ ಥರ ಮಾಡಿದ್ದೀವಿ. ಸೊ ತುಂಬ ಥಿಂಗ್ಸ್ನ ಸ್ಟೋರ್ ಮಾಡ್ಬೋದು, because ಹಳ್ಳಿಗಳಲ್ಲಿ ಏನೇನಾದರೂ ಇದ್ದೇ ಇರುತ್ತೆ. ಅಲ್ಲಿ ಆರೆ ಗುದ್ಲಿ ಮತ್ತು ನೇಗ್ಲುಗಳು ಆ ಥರದನ್ನ ಅಂದರೆ ಮಂಕ್ರಿಗಳು ಎಂತೆಂತಕ್ಕಾದ್ರೂ ಯೂಸ್ ಆಗುವಂಥದ್ದನ್ನೆಲ್ಲ ಇಟ್ಟಿದ್ದಾರೆ. ಅಂದರೆ ಇವಾಗ ಫಾರ್ಮರ್ಸ್ ಫ್ಯಾಮಿಲಿ ಆಗಿರೋದ್ರಿಂದ ಸೊ ಏನಾದರೂ ಅಗ್ರಿಕಲ್ಚರ್ದು ಏನೇನಾದರೂ ಯೂಸ್ ಆಗೋ ಅಂಥದ್ದನ್ನೆಲ್ಲ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಬನ್ನಿ ಇವಾಗ ಸ್ಟೇರ್ ಕೇಸ್ದು ತೋರಿಸ್ತಿದ್ದೀನಿ. ಸೊ ಸ್ಟೇರ್ ಕೇಸ್ ಇಲ್ಲಿಂದ ಸ್ಟೆಪ್ಸ್ ಕೊಡ್ಸಿದ್ದೀವಿ ಗೈಸ್. ಇಲ್ಲೇ ಎಂಟ್ರೆನ್ಸ್ ಹಿಂಗಿಂದ ಬಂತಂತಂದ್ರೆ ಇಲ್ಲೇ ಸ್ಟೆಪ್ಸ್ ಕೊಡ್ಸಿದ್ದೀವಿ. ಸೊ ಬನ್ನಿ ಗೈಸ್, ಹತ್ಕೊಂಡು ಹೋಗೋಣ. ನಾವು ಅಂದರೆ ಮಾಮೂಲಿ ನಾರ್ಮಲ್ ಆಗೇನೆ ಇದನ್ನ ಕೊಟ್ಟು ಈ ಥರ ಬ್ಲೂ ಕಲರ್ದು ಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಪೇಂಟಿಂಗ್ ಮಾಡ್ಸಿರೋದು, ಬ್ಲೂ ವಿತ್ ಗೋಲ್ಡ್ ಕಾಂಬಿನೇಷನ್ಸ್ದು. ನೆಕ್ಸ್ಟ್ ಬಂದಂತಂದರೆ ಇಲ್ಲೇ ನೀವು ನೋಡ್ಬೋದು ಸುತ್ತ ಸರೌಂಡಿಂಗ್ಸು ಗ್ರೀನರಿ ಮಾತ್ರ ಚೆನ್ನಾಗಿದೆ ಗೈಸ್. ಸೊ ಗ್ರೀನರಿನೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಫುಲ್ ಟಾಪಿಂದ ನೋಡಿದ್ರೆ ಒಂಥರ ಮಂಡ್ಯ ಸೈಡಲ್ಲಿ ಅಂದರೆ ಆಲ್ಮೋಸ್ಟ್ ಕಬ್ಬು ಮತ್ತು ತೆಂಗಿನ ಗಿಡ ಫೇಮಸ್ಸು. ಸೊ ಇಲ್ಲಿ ಬನ್ನಿ ಗೈಸ್, ಸ್ವಲ್ಪ ಮೇಲಿಂದ ನೋಡಿದ್ರೆ ತೊಗರಿ ಗಿಡಗಳನ್ನ ಹಾಕೊಂಡಿದ್ದಾರೆ ನಮ್ಮಮ್ಮ. ಸ್ವಲ್ಪ ಮೇಲಿಂದ ಸ್ವಲ್ಪ ನಿಮಗೆ ನಮ್ಮದು ಗಿಡದ ಬಗ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂದರೆ ಏನೇನು ಬೆಳೆದಿದ್ದೀವಿ ಅಂತ. ಸಪೋಟೊ ಹಣ್ಣೆಲ್ಲ ಬಿಟ್ಟಿದೆ ನೋಡಿ ಗೈಸ್. ಸೊ ಈ ಸಪೋಟೊ ಗಿಡನ ನಮ್ಮಮ್ಮಂಗೆ ಏಳಿಸ್ಬೇಕಂತ ತುಂಬ ಆಸೆ ಇತ್ತು ಅವಾಗಿಂದ. ಸೊ ಸಪೋಟೊ ಗಿಡ ಎಲ್ಲ ಕಾಯಿ ಬಿಟ್ಟಿದೆ, ಮತ್ತು ತಗರಿ ಗಿಡಗಳು ಅಷ್ಟೇ ಚೆನ್ನಾಗಿ ಬಿಟ್ಟಿದೆ ಇವಾಗ. ಸೊ ನೋಡೋದ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮಮ್ಮ ಏನೇನು ನೆಟ್ಟಿದ್ದಾರೆ ಅಂತ ಹೇಳಿ ವಿಡಿಯೋ ಮಾಡ್ತೀನಿ. ಸೊ ಇಲ್ಲಿ ಟೆರೇಸಲ್ಲಿ ಆಲ್ಮೋಸ್ಟ್ ಏನಿಲ್ಲ ಗೈಸ್, ಇಲ್ಲಿ ಒಂದು ಸಿಂಟೆಕ್ಸ್ ಇಟ್ಟಿದ್ದಾರೆ, ಸ್ವಲ್ಪ ಇದನ್ನು ಕಟ್ಟಿಸ್ಬಿಟ್ಟು ಇವನ್ ಸಿಂಟೆಕ್ಸು ಅಂದರೆ ವಾಟರ್ಗೆ ಸ್ಟೋರೇಜ್ ಮಾಡೋದಕ್ಕೋಸ್ಕರ. ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ಸೋಲಾರ್ ಗೈಸ್, ಅದು ಇಟ್ಟಿಲ್ಲ, ಸೊ ಸೋಲಾರ್ ಅಷ್ಟೇ ಇಟ್ಟಿರೋದು. ಇನ್ನು ನೆಕ್ಸ್ಟ್ ಇಲ್ಲಿ ಬಂದು ಏನಪ್ಪ ಅಂತ ಅಂದರೆ ಶೀಟ್ ಹಾಕ್ಸಿದ್ದೀವಿ. ಅದೇ ಅವಾಗೇ ತೋರಿಸ್ದಂಗೆ ಹಿಂದೆ ಮನೆ ಇತ್ತಲ್ಲ, ಅದು ಶೀಟ್ ಹಾಕ್ಸಿದ್ದೀವಿ. ಸೊ ಫ್ರಂಟ್ ಅಷ್ಟೇ ಆರ್ ಸಿ ಸಿ ಹಾಕ್ಸಿರೋದು. ಸೊ ಇಲ್ಲಿ ಸೋಲಾರು ಫಿಕ್ಸ್ ಮಾಡ್ಸಿದ್ದೀವಿ ಅಂತಂದರೆ ಗೀಸರ್ ಯಾವುದೂ ಇದು ಮಾಡಿಸಿಲ್ಲ. ಸೊ ಸರೌಂಡಿಂಗ್ಸ್ ಎಲ್ಲ ನೋಡ್ಬೋದು ಗೈಸ್, ಒಂಥರ ತುಂಬ ಚೆನ್ನಾಗಿದೆ, ಒಳ್ಳೆ ಗ್ರೀನರಿ ಟೈಪಲ್ಲಿ. ಸೊ ತುಂಬ ಇಷ್ಟ. ಸೊ ಇದಿಷ್ಟೇ ಗೈಸ್ ಸೊ ಇಲ್ಲಿನ ಟೆರೆಸ್ ವ್ಲಾಗು. ಸೊ ಇಷ್ಟೇ ಟೆರೆಸ್ ಆಲ್ಮೋಸ್ಟ್ ಇಷ್ಟೇ ಇದೆ. ನೆಕ್ಸ್ಟ್ ಏನಾದರೂ ಪಿಲ್ಲರ್ ಎತ್ಬಿಟ್ಟು ಬಿಟ್ಟಿದ್ದಾರೆ, ಏನಾದರೂ ಬೇಕಂತ ಅಂದರೆ ನೆಕ್ಸ್ಟ್ ಫ್ಯೂಚರಿಗೆ ಏನಾದರೂ ಕಟ್ಕೊಬೋದು ಅಂತ ಹೇಳಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ಹಿಂದಿನ ವೀಡಿಯೋಸ್ಗಳೆಲ್ಲ ನೀವೇ ನೋಡಿದಾಗ ಅರ್ಥ ಆಗುತ್ತೆ, because ಎಷ್ಟು ಕಂಜೆಸ್ಟೆಡ್ ಆಗಿರುತ್ತೆ ಅಂತ ಹೇಳಿ ನೋಡಿದ್ರೆ ಬೆಂಗಳೂರುಗಳಲ್ಲೆಲ್ಲ ಅಂದರೆ ತುಂಬ ಏನು ಸ್ಪೇಸ್ ಇರಲ್ಲ ಗೈಸ್. ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇರೋದಕ್ಕೆ ನಮಗೆ ಎಷ್ಟೊಂದು ಫ್ರೀ ಅಂತ ಫೀಲ್ ಆಗುತ್ತೆ. ಸೊ ಅದೇ ಅನ್ಕೊಳ್ತಿದ್ದೆ ನೋಡು, ಹಳ್ಳಿಗಳಲ್ಲೆಲ್ಲ ಎಷ್ಟೊಂದು ಜಾಗ ಇದ್ರು ಜಾಗ ಕಮ್ಮಿ ಕಮ್ಮಿ ಅಂತ ಹೇಳ್ತೀವಿ. ಸಿಟಿಗಳಲ್ಲಿ ಇರೋದೇ ಇಷ್ಟು, ಅದರಲ್ಲೇ ಎಲ್ಲ ಮೇಂಟೈನ್ ಮಾಡಬೇಕಾಗುತ್ತೆ, ಅದರಲ್ಲೇ ಎಲ್ಲ ಮ್ಯಾನೇಜ್ ಮಾಡಬೇಕಾಗುತ್ತೆ. ಸೊ ಹೇಗಿದೆ ಅಂತ ನಮ್ಮನೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಗಾಯ್ಸ್. ಚೆನ್ನಾಗಿದೆ ಈ ವಿಡಿಯೋ ಅಂತ ಅನ್ಕೊಂತೀನಿ ಚಿಕ್ಕದಾಗಿ. ಸೊ ನನಗಂತೂ ಈ ಓಪನ್ ಕಿಚನ್ ತುಂಬಾನೇ ಇಷ್ಟ ಗಾಯ್ಸ್ ಯಾವಾಗೂ. ಸೊ ಇಲ್ಲೇ ಏನೇ ಒಂದು ಊಟ ಅಡುಗೆ ಮಾಡಿದ್ರೆ ಇಲ್ಲೇ ಸರ್ವ್ ಮಾಡ್ಬೋದು. ಸೊ ಈಸಿಯಾಗಿ ಕನ್ವೀನಿಯಂಟ್ ಆಗಿರುತ್ತೆ. ಅಷ್ಟೊಂದಿದ್ರೆ ಏನಾದರೂ ಸ್ಪೇಸ್ ಮಾಡಿಕೊಂಡು ಇಲ್ಲೇ ಅವ್ರಿಗೆ ಸರ್ವ್ ಮಾಡ್ಬೋದು. ಸೊ ಈಸಿ ಆಗಿದೆ. ಅಲ್ಲೇ ಏನು ಬೇಕಂದ್ರೆ ಅಲ್ಲಿ ಚಾಪ್ ಮಾಡಿ ಇಲ್ಲಿ ಟೇಬಲ್ ಮೇಲೆ ರೆಡಿ ಮಾಡಿ ಇಟ್ಕೊಂಡು ಸೊ ಆರಾಮಾಗಿ ಈಸಿಯಾಗಿ ಸರ್ವ್ ಮಾಡ್ಬೋದು ಇಲ್ಲಿ ಡೈನಿಂಗ್ ಟೇಬಲಲ್ಲಿ. ಸೊ ನಮ್ಮ ಮನೆ Home Tour ಹೇಗಿದೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಎಲ್ಲರೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ LavDeep ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. So thank you thank you thank you so much guys. Bye bye.